ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಎಸ್, ಬೇಬಿಗೆ Haircut ಮಾಡಿಸ್ಬೇಕಿತ್ತು, ಹಾಗಾಗಿ ಹಾಸನಲ್ಲಿರೋ ಸ್ಪಿನ್ ಸಲೂನಿಗೆ ಬಂದಿದ್ದೀವಿ. ಸೊ ಬೇಬಿದು ಇದು ಥರ್ಡ್ ಟೈಮ್ ಮಾಡಿಸ್ತಿರೋದು ಅನ್ಸುತ್ತೆ ಹೇರ್ ಕಟ್ಟು. ತುಂಬಾ Haircut ಮಾಡಿಸಿಲ್ಲ, because ಒಂದು ತ್ರೀ ಫೋರ್ ಇಯರ್ಸ್ ವರ್ಗೂನು ಅವಳಿಗೆ ದೇವ್ರದ್ದು ಹರಕೆ ಅದು ಇದು ಇರುತ್ತಲ್ಲ, ಸೊ ಹಂಗಾಗಿ ಮುಡಿ ಕೊಡ್ತಾ ಇದ್ವಿ. ಆ, ಇದು ಸೆಕೆಂಡ್ ಅಥವಾ ಥರ್ಡ್ ಟೈಮ್ ಮಾಡಿಸ್ತಿರೋದು. ಸೆಕೆಂಡ್ ಟೈಮ್ ಫಸ್ಟ್ ಟೈಮ್ ಕೂಡ ಸ್ವಲ್ಪ ಚಿಕ್ಕದಾಗಿ ತುದಿಯಲ್ಲಿ ಗ್ರೋತ್ ಆಗ್ಲಿ ಅಂತ ಹೇಳ್ಬಿಟ್ಟು Haircut ಮಾಡಿಸಿದ್ದು. ಅದ್ ಬಿಟ್ರೆ ಹೇರ್ ಸ್ಟೈಲ್ ಅಂದ್ರೆ ಸ್- ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಹೇರ್ ಸ್ಟೈಲ್ ಮಾಡಿಸ್ತಿರೋದು, Haircut ಮಾಡಿಸ್ತಿರೋದು ಇದೇ ಫಸ್ಟ್ ಟೈಮ್. ಸೊ ಅಲ್ಲಿ ಸಲೂನಿಗೆ ಬಂದು ಆ, ಸ್ವಲ್ಪ ಡಿಸ್ಕಸ್ ಮಾಡಿದ್ವಿ, ಯಾವ ರಥ ಯಾವ ರೀತಿ ಇದ್ರೆ ಚೆನ್ನಾಗಿರುತ್ತೆ, ಹೆಂಗ್ ಮಾಡಿಸೋದು ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಆಗಿ ಈ ಲುಕ್ ನ ಚೂಸ್ ಮಾಡಿದೀವಿ. ಇದು ಆಕ್ಚುಲಿ ಬಾಯ್ಸಿಗೆ ಚೆನ್ನಾಗಿ ಕಾಣುತ್ತೆ, ಬಟ್ ಆದ್ರೆ ಏನಂದ್ರೆ ಇವಳಿಗೂ ಚೆನ್ನಾಗ್ ಕಾಣುತ್ತೆ. ಆ, ದೊಡ್ಡವಳಾದ್ಮೇಲೆ ಈ ತರ ಎಲ್ಲ ಮಾಡಿಸ್ಕೊಳಕ್ ಆಗಲ್ಲ, ಇವಾಗ ಚಿಕ್ಕವರಿದ್ದಾಗ್ಲೇನೆ ಮಾಡಿಸ್ಬೇಕು ಅಂತ ಹೇಳಿ ಈ ತರ ಮಾಡಿಸ್ತಿದೀವಿ. ಏನೇ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೂ ಇನ್ನೂ ಒನ್ ಮಂತ್ ಇತ್ತು, ಅಷ್ಟ್ರಲ್ಲಿ ಗ್ರೋತ್ ಆಗುತ್ತೆ ಅಂತ ಹೇಳಿ ಈ ಹೇರ್ ಕಟ್ ನ ಡಿಸೈಡ್ ಮಾಡಿ ಮಾಡಿಸ್ತಾ ಇದೀವಿ. ಅವಳಿಗೂ ಆಕ್ಚುಲಿ Haircut ಮಾಡ್ಸಕ್ ಇಷ್ಟ ಆಗಲ್ಲ, ಅವಳಿಗೆ ಜುಟ್ಟು ಅಂದ್ರೇನೆ ಇಷ್ಟ. ಬಟ್ ಈ ಸಲ ಅವಳದು ಹೇರ್ ಸ್ವಲ್ಪ ಹಾಳಾಗಿತ್ತು, ಗ್ರೋತ್ ಆಗ್ತಿರ್ಲಿಲ್ಲ, ಮತ್ತೆ ಅವಳದು ಹೇರ್ ಅಷ್ಟೊಂದು ಥಿಕ್ನೆಸ್ ಇಲ್ಲ, ಹಂಗಾಗಿ ಗ್ರೋತಿಂಗ್ ಇರ್ಲಿಲ್ಲ, ಮತ್ತೆ ಸ್ಪ್ಲಿಟ್ಸ್ ಆಗಿತ್ತು, ಸಖತ್ ಹೇರ್ ಫಾಲ್ ಆಗ್ತಿತ್ತು. ಹಂಗಾಗಿ Haircut ಮಾಡ್ಸೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಮಾಡ್ತಿದ್ವಿ. ಅವಳು ಅಳ್ತಿದ್ಲು. ಹ್ಮ್ ಆಕ್ಚುಲಿ ಅವಳನ್ನ ಕನ್ವಿನ್ಸ್ ಮಾಡಿ ಕರ್ಕೊಬಂದು ಕೂರ್ಸಿದೀವಿ. ಆಕ್ಚುಲಿ ಈ ಹೇರ್ ಸ್ಟೈಲ್ ಏನಿದೆ ಹೇರ್ ಕಟ್, ಅದನ್ನ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟು ಆ ತರಾನೇ ಬೇಕು ಅಂತ ಹೇಳಿ ಮಾಡ್ಸಿದ್ದು. ಅದ್ರಲ್ಲಿ ಅಲ್ಲಿ ಏನ್ ಟ್ರಿಮ್ ಮಾಡ್ತಿದಾರಲ್ಲ ಅಲ್ಲಿ ಲೈನ್ಸ್ ಎಲ್ಲ ಹಾಕ್ಸೋದೆಲ್ಲ ಇತ್ತು, ಬಟ್ ಅದು ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಟ್ರಿಮ್ಮಿಂಗ್ ತರ ಮಾಡಿಸ್ತಿದೀವಿ. ಯಾಕೆಂದ್ರೆ ಸ್ಕೂಲಿಗೆ ಹೋಗೋವಾಗ ಅವಳು ಎರಡು ಜುಟ್ಟು ಹಾಕೊಂಡು ಹೋಗೋದು, ಹಂಗಾಗಿ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಿ ಆ ತರ ಮಾಡಿಸಿದ್ವಿ. ಅದಾದ್ಮೇಲೆ ಸ್ವಲ್ಪ ಸ್ಟ್ರೇಟ್ ಕಟ್ ಕೂಡ ಮಾಡಿಸ್ದೆ, because growth ಎಲ್ಲ ಕಡಿಮೆ ಇತ್ತಲ್ವಾ, ಬೆಳಿತಾನೆ ಇರ್ಲಿಲ್ಲ, ಫುಲ್ ಸ್ಪ್ಲಿಟ್ಸ್ ಆಗಿ ಹೋಗ್ಬಿಟ್ಟಿತ್ತು ಹಂಗಾಗಿ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಮ್, ಈ ಹೇರ್ ಸ್ಟೈಲ್ ಏನಿದೆ ಹೇರ್ ಕಟ್ಟು, ಅದು ಟ್ರೆಡಿಷನಲ್ ವೇರಿಗೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಬಟ್ ವೆಸ್ಟರ್ನ್ ಲುಕ್ ಅಲ್ಲಿ ಸಖತ್ತಾಗಿ ಕಾಣುತ್ತೆ ವೆಸ್ಟರ್ನ್ ವೇರ್ಸ್ ಎಲ್ಲ ಹಾಕಿದಾಗ. ಅದಾದ್ಮೇಲೆ ಇನ್ನೊಂದು ಏನಂದ್ರೆ ಫ್ರೀ ಹೇರ್ಸ್ ಎಲ್ಲ ಬಿಟ್ಟಾಗ ನೀವು ನೋಡ್ತಿರ್ಬೋದು, ಆ Haircut ಏನ್ ಮಾಡಿದ್ದಾರೆ ಹೇರ್ ಸ್ಟೈಲ್ ಅದು ಅಷ್ಟು ಕಾಣಿಸಲ್ಲ, ಬಟ್ ಜುಟ್ಟು ಹಾಕ್ದಂಗ್ ಮಾತ್ರ ಅಲ್ಲಿ ಟ್ರಿಮ್ ಮಾಡಿರೋದೆಲ್ಲ ಕಾಣಿಸುತ್ತೆ. ಬಟ್ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಫೈನಲಿ ಇವಾಗ ಜುಟ್ಟು ಹಾಕ್ಬಿಟ್ಟು ನೋಡ್ತಿದೀವಿ ಹೆಂಗ್ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ ಬನ್ನಿ.
ನೋಡು, ಬ್ಯಾಕ್ ಸೈಡ್ ನೋಡಿ ಈಗ ಹೆಂಗಿದೆ ಮೆಡಲ್.
ಫ್ರೀ ಹೇರ್ಸ್ ಎಲ್ಲ ಬಿಡಲ್ಲ, ಹಿಂಗೆ ಒಂದ್ ಚುಟ್ ಹಾಕೊಂಡೇ ಇರೋದು, ಬರೀ ಕೊಂಡೆ ಸುತ್ತೋದು.
ಹಾಂ ಹಾಂ, ಹೆಂಗಿದೆ ನೋಡಿ ಈಗ. ಇನ್ನು ಲೈನ್ ಏನಾದ್ರು ಹೊಡೆಸ್ಬಿಟ್ಟಿದ್ದೀರ ಹಂಗೆ.
ಬ್ರದರ್, ಇಲ್ಲಾಂದ್ರೆ ಹೇರ್ ಫ್ರೀ ಮಾಡ್ಬಿಟ್ಟು ಹಿಂಗೆ ಮಾಡಿ.
ಬೇಡ ಬೇಡ, ಇದು ಇದು ಈ ಸ್ಟೈಲಿಗೆ ಇದೇ ಚಂದ.
ತಗ್ಗಿ ಬಾಯಿಂದ.
ಡ್ರೆಸ್ ಹಾಕಿದ್ರೆ ಬಿಚ್ಚಿದ್ರೆ ಸಾಕು.
ಲಂಗ ದಾವಣಿಗೆ ಟ್ರೆಡಿಷನಲ್ ಆಗಿರ್ಬೇಕು, ಇದು ಎಲ್ಲ ಫುಲ್ಲು.
ಬಿಚ್ಚಿದ್ರೆ ಕವರ್ ಆಗುತ್ತೆ ಹಿಂಗೆ ಅದು.
ಸೊ ನಾನು ಕೂಡ Haircut ಮಾಡಿಸ್ಬೇಕಿತ್ತು, ಬಟ್ ನಾನು ಸ್ಪಿನ್ ಅಲ್ಲಿ ಮಾಡಿಸ್ಲಿಲ್ಲ, ಬೇರೆ ಸಲೂನಿಗೆ ಬಂದೆ. ಈ ಸಲೂನಲ್ಲೇ ಆಕ್ಚುಲಿ ನಾನು ಲಾಸ್ಟ್ ಅಂದ್ರೆ one and half year back smoothening ಮಾಡಿಸಿದ್ದೆ, ಹಾಗೆ ಸ್ವಲ್ಪ ಸ್ಟ್ರೇಟ್ ಕಟ್ ಕೂಡ ಮಾಡಿಸಿದ್ದೆ. ಹಂಗಾಗಿ ಇಲ್ಲಿಗೆ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಕೂದಲು ಎಷ್ಟು ಉದ್ದ ಇದೆ, ಬಟ್ ಎಷ್ಟು ತೆಳು ಇದೆ ಅಂತ. ನಂದು ಅಷ್ಟು ಥಿಕ್ನೆಸ್ ಇಲ್ಲ ಕೂದಲು. ಸೊ ಇಷ್ಟುದ್ದ ಕಟ್ ಮಾಡಿಸ್ತಿದ್ದೀನಿ. ಯಾಕಪ್ಪ ಅಂದ್ರೆ ಅದು ಸ್ಮೂತ್ನಿಂಗ್ ಆದ್ಮೇಲೆ ಸ್ವಲ್ಪ ದಿನ ಚೆನ್ನಾಗಿ ಕಾಣಿಸ್ತಿತ್ತು ಹೇರ್ ಸ್ಟೈಲು. ಅದಾದ್ಮೇಲೆ ಫುಲ್ಲು ಏರ್ ಫಾಲ್ ಆಗಕ್ ಸ್ಟಾರ್ಟ್ ಆಯ್ತು, ಆಮೇಲೆ ಸ್ಪ್ಲಿಟ್ಸ್ ಆಗಕ್ ಸ್ಟಾರ್ಟ್ ಆಯ್ತು, ತುಂಬಾ ವಿಯರ್ಡ್ ಆಗಿ ಆಗೋಗ್ಬಿಟ್ಟಿತ್ತು. ಆಮೇಲೆ ಸಿಕ್ಸ್ ಸೆವೆನ್ ಮಂತ್ಸ್ ಹೋದ್ಮೇಲೆ ಸ್ವಲ್ಪ ಸ್ವಲ್ಪ ಗ್ರೋತ್ ಆಗ್ತಾ ಹೋಗುತ್ತಲ್ಲ, ಅವಾಗ ಏನಾಗ್ಬಿಡುತ್ತೆ, ಈ ಕಡೆ ಬೆಳಿತಾ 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 ಕರ್ಲಿ ಕರ್ಲಿ ಬಂದ್ಬಿಡುತ್ತೆ, ಕೆಳಗಡೆ ಮಾತ್ರ ಸ್ಟ್ರೇಟ್ ಏರ್ಸ್ ತರ ಇರುತ್ತೆ. ಅದು ಸಖತ್ ಕೆಟ್ಟದಾಗ್ ಕಾಣಿಸ್ತಿತ್ತು ಅಂತ ನಮ್ಮಮ್ಮ ಫುಲ್ ಶಾರ್ಟ್ ಮಾಡಿಸ್ಬಿಡು, ಒಂದ್ ಜುಟ್ಟು ಹಾಕೋ ತರ ಅಂತ ಹೇಳಿದ್ರು. ಹಂಗಾಗಿ ಒಂದೇ ಒಂದು ಸಿಂಗಲ್ ಪೋನಿ ಹಾಕೋ ತರ ಕಟ್ ಮಾಡಿಸ್ಕೊಂಡಿದ್ದೀನಿ. ಆಕ್ಚುಲಿ ಯು ಶೇಪ್ ಮಾಡಿದೆ. ಈಗ ನಂದು ಮತ್ತೆ ಬೇಬಿದು ಆಲ್ಮೋಸ್ಟ್ ಹೇರ್ ಲೆಂತ್ ಒಂದೇ ಆಗಿದೆ. ಚಿಕ್ಕದಾಗಿ ಒಂದು ಪೋನಿ ಹಾಕೋ ತರ ಮಾಡಿಸ್ಕೊಂಡಿದ್ದೀನಿ. ತುಂಬಾ ಲೆಂತ್ ಇತ್ತು ಆಕ್ಚುಲಿ ಕೂದಲು, ಬೇಜಾರಾಯ್ತು ಕಟ್ ಮಾಡಿಸಿದಾಗ. ಬಟ್ ಸ್ಮೂತ್ನಿಂಗ್ ನಾನು ಫಸ್ಟ್ ಟೈಮ್ ಮಾಡಿಸಿದ್ದು. ನಾನು ಈ ತರ ಸ್ಮೂತ್ನಿಂಗು, ಸ್ಟ್ರೇಟ್ನಿಂಗು, ಕೆರಿಟನ್ ಎಲ್ಲ ಏನೂ ಮಾಡ್ಸಿರ್ಲಿಲ್ಲ, ಫಸ್ಟ್ ಟೈಮ್ ಮಾಡಿಸಿದ್ದು. ಬಟ್ ನನಗೆ ಅಷ್ಟೊಂದು ಅಡ್ಜಸ್ಟ್ ಆಗ್ಲಿಲ್ಲ, ಸಖತ್ತು ಹೇರ್ ಎಲ್ಲ ಹಾಳಾಗೋಗ್ಬಿಡ್ತು. ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಇಷ್ಟು ಶಾರ್ಟ್ ಮಾಡಿಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ ಮುಂಚೆಗಿಂತ. ಅದಾದ್ಮೇಲೆ ನಾನು ಐಬ್ರೋ ಕೂಡ ಮಾಡಿಸ್ಬೇಕಿತ್ತು, ಹಂಗಾಗಿ ಅಲ್ಲೇ ಐಬ್ರೋ ಕೂಡ ಮಾಡಿಸ್ಕೊಂಡೆ. ಅದಾದ್ಮೇಲೆ ಶಿಲ್ಲುನು ಐಬ್ರೋ ಮಾಡಿಸ್ಬೇಕಿತ್ತು, ಅವಳು ಕೂಡ ಐಬ್ರೋ ಮಾಡಿಸ್ಕೊಂಡ್ಲು. ಆ, ಹೊರಗಡೆ ಅಂತೂ ಸಖತ್ ಮಳೆ ಬರ್ತಿತ್ತು. ಆ, ಅಮ್ಮನೂ ಬಂದಿದ್ದಾರೆ. ಆಕ್ಚುಲಿ ಅಮ್ಮನ ನಾವು ಆ, ಶಿಲ್ಲು ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದೀವಿ, ಅಂದ್ರೆ ನನ್ನ ತಂಗಿ ಮನೆಯಲ್ಲೇ ಬಿಟ್ಟಿದೀವಿ. ಇನ್ನು ನಮ್ದು ಏನಪ್ಪಾ ಡಿನ್ನರ್ ಆಗಿಲ್ಲ ಆಕ್ಚುಲಿ, ಇದು ನೈಟ್ ಬಂದಿದ್ದು ನಾವು. ಇವಾಗ ಡಿನ್ನರ್ಗೆ ಬೇರೆ ಹೋಗ್ಬೇಕು, ಅಮ್ಮನ್ ಕರ್ಕೊಂಡು ಬನ್ನಿ ಹೋಗೋಣ.
Services
ಮಳೆ ಬರ್ತಿದೆ, ಬೇಗ ಹೋಗೋಣ ಬಿಡು, ಅಮ್ಮಮ್ಮ ವೇಟ್ ಮಾಡ್ತಿರ್ತಾರೆ.
ಕಿತ್ನಾ ಹೈ?
total seven hundred. Six fifty इनका हुआ, आपको फिफ्टी, आपको ओनली आईब्रोज।
ಏನ್ ಮಾಡೋದು?
आप एक मिनट, हम्म, आप करो। ये है आपका चैनल।
ಹ್ಮ್
ओके।
Thank you. Actually ಮಳೆ ಬರಕ್ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಡೈ ಅಲ್ಲಿ ಅರ್ಧ ದೂರ ಹೋದ್ವಿ, ಅಷ್ಟ್ರಲ್ಲಿ ಮಳೆಗೆ ಸಿಗಾಕೊಂಡ್ವಿ. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಒಂದ್ ಶಾಪ್ ಹತ್ರ ಆಮೇಲೆ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಅಮ್ಮಂಗೆ ಆಲ್ರೆಡಿ ಕಾಲ್ ಮಾಡಿ ಹೇಳಿದ್ವಿ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಅವರು ರೆಡಿ ಇದ್ರು. ಅದಾದ್ಮೇಲೆ ಕಾರಲ್ಲಿ ಎಲ್ರು ಊಟಕ್ಕೆ ಮತ್ತೆ ಆಚೆ ಬಂದ್ವಿ.
ಫ್ರೈಡ್ ನೂಡಲ್ಸ್ ತಗೊಂಡಿದ್ವಿ. ಆದ್ಮೇಲೆ ವೆಜ್ ಫ್ರೈಡ್ ರೈಸು ಮತ್ತೆ ಮಶ್ರೂಮ್ ಪೆಪ್ಪರ್ ಫ್ರೈ ಏನೋ ತಗೊಂಡಿದ್ವಿ. ಸೊ ಚೆನ್ನಾಗಿತ್ತು. ನಾವು ಊಟಕ್ಕೆ ಬಂದಿದ್ದು ಪವಿತ್ರ ಫಾಸ್ಟ್ ಫುಡ್ ಅಂತ ಒಂದಿದೆ. ಸೊ ಅಲ್ಲಿಗೆ ಆಲ್ಮೋಸ್ಟ್ ನಾವಿಲ್ಲಿ ಬರ್ತಿರ್ತೀವಿ. ಫುಡ್ ಟೇಸ್ಟ್ ಅಂತೂ ಸಖತ್ ಚೆನ್ನಾಗಿರುತ್ತೆ. ಹೋಟೆಲ್ ನೋಡಕ್ಕೆ ಚಿಕ್ಕದಾಗಿದ್ರು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಅದಾದ್ಮೇಲೆ ಜ್ಯೂಸ್ ಕೂಡ ತಗೊಂಡ್ವಿ. ನಾನು ಲೆಮನ್ ಸೋಡಾ ತಗೊಂಡೆ, ಶಿಲ್ಲು ಮ್ಯಾಂಗೋ ಜ್ಯೂಸ್ ತಗೊಂಡ್ಲು. ಊಟ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಹೋದ್ವಿ. ಲೇಟ್ ಆಗಿತ್ತು, ಮಲ್ಕೊಬಿಟ್ವಿ. ವ್ಲಾಗ್ ಕೂಡ ಹೆಂಗ್ ಮಾಡಕ್ಕಾಗ್ಲಿಲ್ಲ. ಅಂಡ್ ನಾಳೆ ಬೆಳಗ್ಗೆ ಬೇಗ ಹೋಗ್ಬೇಕು. ನಾವು ಇವತ್ ಬಂದಿದ್ದು ಕೂಡ ಬಸ್ಸಲ್ಲೇ, ನಾಳೆ ಬೆಳಗ್ಗೆ ಬೇಗ ಬಸ್ಸಲ್ಲೇ ಹೋಗ್ಬೇಕು. ಅಪ್ಪ ಒಬ್ರೇ ಇದ್ದಾರೆ ಅಂಡ್ ಮ್ಯಾಗಿ ಕೂಡ ಇದ್ದಾಳೆ. ಹಂಗಾಗಿ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮುಂಚೆನೆ ಹೇಳ್ದಂಗೆ ಬೆಳಗ್ಗೆ ಬೇಗ ಫಸ್ಟ್ ಬಸ್ಸಿಗೆ ಹೋದ್ವಿ, ಡೈರೆಕ್ಟ್ ಬಸ್ ಸಿಕ್ತು. ಆಲ್ಮೋಸ್ಟ್ ಆಲೂರಿಗೆ ಬಂದಿದ್ವಿ ನಾವು. ಅಂಡ್ ಅಪ್ಪ ಏನು ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರಲ್ಲ, ಹಂಗಾಗಿ ಹಾಸನಿಂದಾನೇ ಇಡ್ಲಿ, ವಡೆ, ಒಂದ್ ಸ್ವಲ್ಪ ಪಲಾವು ಮತ್ತೆ ದೋಸೆನ ಪಾರ್ಸೆಲ್ ತಗೊಂಡ್ ಬಂದಿದ್ವಿ. ಸೊ ನಮ್ಮೂರಿಗೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ದೂರ ನಡಿಬೇಕಾಗತ್ತೆ. ಅಂದ್ರೆ ಕಂತೂರ್ ಅಂತ ಇದೆ, ಅಲ್ಲಿಗೆ ಬಸ್ ಸ್ಟಾಪ್ ಮಾಡ್ತಾರೆ, ಅಲ್ಲಿಂದ ಸ್ವಲ್ಪ ದೂರ ನಡಿಬೇಕು. ಇವಾಗ ನಡ್ಕೊಂಡು ಹೋಗ್ತಿದೀವಿ ನೋಡಿ. ಅಂಡ್ ಮೂರ್ ದಾರಿ ಇದೆ ನಮ್ಮೂರಿಗೆ ಹೋಗೋಕೆ. ಒಂದು ಫಾರೆಸ್ಟ್ ಒಳಗೆ, ನಾವು ಚಿಕ್ಕದ್ರಲ್ಲಿ ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ಫಾರೆಸ್ಟ್ ಒಳಗೆ ಹೋಗಿ ಬರ್ತಿದ್ದಿದ್ದು. ಇವಾಗ ಬಂದ್ವಲ್ಲ ಅದೊಂದ್ ದಾರಿ ಇದೆ. ಅಂಡ್ ಇದೇ ತರ ಇನ್ನೊಂದು ರೋಡ್ ಕೂಡ ಇದೆ. ಸೊ ನಾವ್ ಇಲ್ಲೇ ಇಳ್ಕೊಂಡು ಈಸಿ ಆಗುತ್ತೆ ಅಂತ ಬಂದ್ವಿ. ಅಂಡ್ ಇಲ್ಲಿ ರೈಟ್ ಸೈಡ್ ಅಲ್ಲಿ ಕಾಣಿಸ್ತಿದೆಯಲ್ಲ, ಇದು ನಮ್ದು ಹಿತ್ಲು. ಮುಂಚೆ ಮರ ಎಲ್ಲ ಇತ್ತು, ಇವಾಗ ಸ್ವಲ್ಪ ಡೆಮಾಲಿಷ್ ಮಾಡಿ ಕ್ಲೀನ್ ಮಾಡಿಸಿ ಹಂಗೆ ಬಿಟ್ಟಿದ್ದಾರೆ, ಏನಾದ್ರೂ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಮನೆಗ್ ಬಂದ್ವಿ. ನಮ್ಮಪ್ಪನೂ ತಿಂಡಿಗೋಸ್ಕರ ವೇಟ್ ಮಾಡ್ತಿರ್ತಾರೆ, ಕಾಫಿ ಗಿಫಿ ಕುಡ್ಕೊಂಡಿರ್ತಾರೆ ಅಷ್ಟೇ. ಅಂಡ್ ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಅಂಡ್ ನಾನು ಮ್ಯಾಗಿ ಅಂತ ಹೇಳದ್ನಲ್ಲ, ಸೊ ಅಲ್ಲಿ ನೋಡ್ತಿರ್ಬೋದು, ಇವಳೇ ನಮ್ಮ Maggi. And thank you for watching this video. ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್, ಟೇಕ್.